ನಮಸ್ಕಾರ ಗುರು, ನೀವು ನೋಡ್ತಿದ್ರೆ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು Bengaluru Bulls ಆಟಗಾರರು ಪ್ರಾಕ್ಟೀಸ್ನಲ್ಲಿ ಭರ್ಜರಿ ಭಯಂಕರವಾಗಿ ಆಟ ಆಡಿದ್ದಾರೆ ಅಂತ ಹೇಳಬೇಕು ಗುರು. ಯಾರ್ಯಾರು ಯಾವ ರೀತಿ ಆಟ ಆಡಿಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ Bengaluru Bulls ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ, ಕ್ವಾಲಿಫೈ ಆಗಬೇಕು ಅಂತಾರೆ. ಇನ್ನು ಉಳಿದ್ರೆ ಎಲ್ಲ ಪಂದ್ಯನೂ ಕೂಡ ಗೆಲ್ಲಬೇಕು ಅಂತ ಹೇಳ್ತೀನಿ ಗುರು. ಗೆಲ್ತು ಅಂತಾರೆ ಮಾತ್ರ ಪ್ಲೇ ಆಫ್ಗೆ ಹೋಗ್ತಾರೆ Bengaluru Bulls ಅಂತ ಹೇಳಬೇಕು. ಇನ್ನು ಇರೋದು Gujarat Giants ವಿರುದ್ಧ ಒಂದು ಮ್ಯಾಚ್ ಇದೆ, ಅನಂತರ ದಬಾಂಗ್ ಡೆಲ್ಲಿ ವಿರುದ್ಧ ಇದೆ, ಅನಂತರ Haryana steelers ವಿರುದ್ಧ ಇದೆ ಅಂತ ಹೇಳಬೇಕು. ಕೊನೆಯ ಪಂದ್ಯ ಬೆಂಗಳೂರು ಬುಲ್ಸರು ಇವರ ಮೂರು ವಿರುದ್ಧ ಗೆಲ್ತು ಅಂತಾರೆ ಮಾತ್ರ ಪ್ಲೇ ಆಫ್ಗೆ ಹೋಗ್ತಾರೆ ಅಂತ ಹೇಳಬೇಕು. ನಮ್ಮ ಬೆಂಗಳೂರು ಬುಲ್ಸರು ಮುಂದೆ ಬರೋ ಮ್ಯಾಚ್ಗಳೆಲ್ಲ ಗೆಲ್ತಾರೆ ಅಂತ ಕಮೆಂಟ್ಸ್ ಕಮೆಂಟ್ ಮಾಡಿ, ಮತ್ತೆ ಕ್ವಾಲಿಫೈ ಆಗ್ತಾರೆ ಬೆಂಗಳೂರು ಬುಲ್ಸರು ಇಲ್ವಾ ಅಂತ ಕಮೆಂಟ್ಸ್ ಕಮೆಂಟ್ ಮಾಡಿ. ಇದು ಚಾನ್ಸ್ ಇದೆ, ಆದರೆ ಗೆಲ್ಲಬೇಕು ಅಷ್ಟೇ ಗುರು. ಪ್ರಾಕ್ಟೀಸ್ ಮ್ಯಾಚಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಈಗ ಅದೇ ಮ್ಯಾಚ್ ಅದೇ ಪ್ರಾಕ್ಟೀಸಲ್ಲಿ ಆಡೋ ಆಟವನ್ನು ರಿಯಲ್ ಮ್ಯಾಚಲ್ಲಿ ಆಡಲಿ ಅಂತ ಭಾವಿಸೋಣ ಗುರು. ಯಾರ್ಯಾರು ಯಾವ ರೀತಿ ಆಟ ಆಡ್ರಪ್ಪ ನಮ್ಮ Bengaluru Bulls ಆಯ್ತು ಅಂತಾರೆ ಗುರು. ಇವತ್ತು ವಿಕಾಸ್ ಕೊಂಡಲ ಮಿಂಚಿದ್ರು ಅಂತ ಹೇಳ್ಬೇಕು. ಅವ್ರನ್ನ ಅವ್ರನ್ನ ಮ್ಯಾಚಲ್ಲಿ ಆಡಿಸಿ ಎಷ್ಟೋ ದಿವಸ ಆಯಿತು ಅಂತ ಹೇಳ್ಬೇಕು, ಎಷ್ಟೋ ಮ್ಯಾಚ್ಗಳಾಯಿತು ಅಂತ ಹೇಳ್ಬೇಕು ವಿಕಾಸ್ ಕೊಂಡಲ ಆಡಿಸಿ ನಮ್ಮ ಕೋಚ್ ಅವರು. ಆದರೆ ಇವತ್ತು ಮಿಂಚಿದ್ರು ಅಂತ ಹೇಳ್ಬೇಕು. ಪ್ರಾಕ್ಟೀಸ್ ಮ್ಯಾಚಲ್ಲಿ ಹನ್ನೆರಡು ರೈಟ್ ಪಾಯಿಂಟ್ನ ತಗೊಂಡ್ರು ಅಂತ ಹೇಳ್ಬೇಕು ವಿಕಾಸ್ ಕೊಂಡೋಲ. ಮತ್ತು ಸುಶೀಲ್ ಅವರು ಎಂಟು ರೈಟ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಅಕ್ಷಿತ್ ಅವರು ಹದಿಮೂರು ರೈಟ್ ಪಾಯಿಂಟ್ನ ತಗೊಂಡ್ರು ಅಂತ ಹೇಳ್ಬೇಕು. ಭರತ್ ಅವರು ಆರು ರೈಟ್ ಪಾಯಿಂಟ್ನ ತಗೊಂಡ್ರು ಅಂತ ಹೇಳ್ಬೇಕು. ಮತ್ತು ನಾನು ಡಿಫೆಂಡಿಂಗ್ ವಿಚಾರಕ್ಕೆ ಹೋಗೋದಾಯಿತು ಅಂತ ಅಂದರೆ ಸೌರಭ್ ಅವರು ಎರಡು ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ರಣ್ ಸಿಂಗ್ ಅವರು ಮೂರು ಟ್ಯಾಕಲ್ ಪಾಯಿಂಟು, ಸರ್ಜಿತ್ ಅವರು ಆರು ಟ್ಯಾಕಲ್ ಪಾಯಿಂಟ್ ತಗೊಂಡಿದ್ರು ಅಂತ ಹೇಳ್ಬೇಕು. ಮತ್ತು ಮೋನ್ ಅವರು ಎರಡು ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಮತ್ತು ಅಭಿಷೇಕ್ ಅವರು ನಾಲ್ಕು ರೈಟ್ ಪಾಯಿಂಟು, ಮತ್ತು ರಕ್ಷಿತ್ ಅವರು ಕೂಡ ಚೆನ್ನಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ನಮ್ಮ ಕರ್ನಾಟಕದೊಳಗೆ ರಕ್ಷಿತ್ ಅವರು ಆರು ರೈಟ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಅಭಿಷೇಕ್ ಅವರು ಕೂಡ ಚೆನ್ನಾಗಿ ಆಟ ಆಡ್ರು, ಎಲ್ಲ ಚೆನ್ನಾಗಿ ಆಟ ಆಡಿರೋ ಪ್ರಾಕ್ಟೀಸ್ ಮ್ಯಾಚ್ ಅಂತ ಹೇಳ್ಬೇಕು. ಮತ್ತು ಸುಬ್ರಹ್ಮಣ್ಯ ಅವರು ನಾಲ್ಕು ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಮತ್ತು ಪಾರ್ಟಿಕ್ ಅವರು ನಾಲ್ಕು ಟ್ಯಾಕಲ್ ಪಾಯಿಂಟ್ ಅವರು ಕೂಡ ತಗೊಂಡ್ರು ಅಂತ ಹೇಳ್ಬೇಕು. ಮತ್ತು ಒಟ್ಟಾರೆ ಎಲ್ಲ ಚೆನ್ನಾಗಿ ಆಟ ಆಡಿದ್ರು. ಈ ರೀತಿ ಆಡಲಿ ಅಂತ ಭಾವಿಸೋಣ ಗುರು. ಸಿಗೋಣ ನೆಕ್ಸ್ಟ್ ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ Bengaluru Bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata bye bye.